ರಾಜಗೋಪಾಲನಗರ ವಾರ್ಡಿನಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಸ್ತ್ರೀ ಸಂಭ್ರಮ ಕಾರ್ಯಕ್ರಮ ಮತ್ತು ನೂತನ ಸಮೃದ್ಧಿ ಫೌಂಡೇಶನ್ ಲೋಕಾರ್ಪಣೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ರಾಜಗೋಪಾಲನಗರ ವಾರ್ಡಿನ ಜಿಕೆಡಬ್ಲ್ಯೂ ಬಡಾವಣೆಯ ಕಾಫಿಕಟ್ಟೆ ಸರ್ಕಲ್ನಲ್ಲಿ ಬಿಜೆಪಿ ಮುಖಂಡರು ಮತ್ತು ಸಮೃದ್ಧಿ ಫೌಂಡೇಶನ್ ವತಿಯಿಂದ ಬಿಜೆಪಿ ಮುಖಂಡರಾದ ಬಿಎನ್ ದಿನೇಶ್ ರವರ ನೇತೃತ್ವದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಸ್ತ್ರೀ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ನೂತನವಾಗಿ ಸಮಾಜ ಸೇವೆಯ ಉದ್ದೇಶದಿಂದ ಪ್ರಾರಂಭಗೊಂಡಿರುವ ಸಮೃದ್ಧಿ ಫೌಂಡೇಶನ್ ಅನ್ನು ಲೋಕಾರ್ಪಣೆಗೊಳಿಸಲಾಯಿತು. ಈ ಕಾರ್ಯಕ್ರಮವು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜುರವರು ಹಾಗೂ ಅವರ ಶ್ರೀಮತಿ ಸುಜಾತ ಮುನಿರಾಜುರವರ ಘನ ಉಪಸ್ಥಿತಿಯಲ್ಲಿ ನಡೆದ ಈ ಕಾರ್ಯಕ್ರಮಕ್ಕೆ ದೀಪ ಬೆಳಗುವ ಮೂಲಕ ಚಾಲನೆ ನೀಡಲಾಯಿತು. ಬಿಎನ್ ದಿನೇಶ್ ರವರ ನೇತೃತ್ವದಲ್ಲಿ ಹಾಗೂ ರಾಜಗೋಪಾಲನಗರ ವಾರ್ಡಿನ ಬಿಜೆಪಿ ಅಧ್ಯಕ್ಷರಾದ ನರಸಿಂಹಮೂರ್ತಿ ಮತ್ತು ನಿಕಟಪೂರ್ವ ಅಧ್ಯಕ್ಷರಾದ ನಾಗೇಶ್ ರವರ ಸಹಕಾರದೊಂದಿಗೆ ನಡೆದ ಈ ಕಾರ್ಯಕ್ರಮದಲ್ಲಿ ಮಾಜಿ ಉಪಮಹಾಪೌರರಾದ ಶ್ರೀಮತಿ ಪದ್ಮಾವತಿ ನರಸಿಂಹಮೂರ್ತಿ ಹಾಗೂ ಪೊಲೀಸ್ ಅಧಿಕಾರಿ ಶ್ರೀಮತಿ ರೋಹಿಣಿರವರು ಮತ್ತು ಗುರುನಿಶ್ಚಲ್ ಹಾಗೂ ಅವರ ಧರ್ಮಪತ್ನಿ ಶ್ರೀಮತಿ ರೇಷ್ಮಾ ಗುರುನಿಶ್ಚಲ್ ರವರು ಸೇರಿದಂತೆ ಶ್ರೀಮತಿ ಸವಿತಾ ದಿನೇಶ್ ರವರು ಹಾಗೂ ನೂರಾರು ಮಹಿಳೆಯರು ಮತ್ತು ರಾಜಗೋಪಾಲನಗರ ವಾರ್ಡಿನ ಬಿಜೆಪಿ ಮಹಿಳಾ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಇದೇ ವೇಳೆಯಲ್ಲಿ ದಿನೇಶ್ ಅವರಿಂದ ಉಚಿತವಾಗಿ ನೀಡಲಾಗಿದ್ದ ಬ್ಯೂಟಿಷಿಯನ್ ಕೋರ್ಸ್ನಲ್ಲಿ ತರಬೇತಿ ಪಡೆದು ಸ್ವಯಂ ಉದ್ಯೋಗಿಗಳಾದ ಮಹಿಳೆಯರಿಗೆ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಸರ್ಟಿಫಿಕೇಟ್ಗಳನ್ನು ನೀಡಲಾಯಿತು. ಅಷ್ಟೇ ಅಲ್ಲದೆ ದಿನನಿತ್ಯ ಸಮಾಜದಲ್ಲಿ ಸೇವೆ ಸಲ್ಲಿಸುತ್ತಿರುವ ಪೌರಕಾರ್ಮಿಕರು ಹಾಗೂ ಆಶಾ ಕಾರ್ಯಕರ್ತರು ಮತ್ತು ದಾದಿಯರು, ಪೊಲೀಸ್ ಸಿಬ್ಬಂದಿ, ಅಂಗನವಾಡಿ ಕಾರ್ಯಕರ್ತರು ಸೇರಿದಂತೆ ಹಲವಾರು ಮಹಿಳೆಯರನ್ನು ಗುರುತಿಸಿ ಎಸ್ ಮುನಿರಾಜ್ರವರು ಹಾಗೂ ಹಲವು ಗಣ್ಯರ ಸಮ್ಮುಖದಲ್ಲಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಇದೇ ವೇಳೆಯಲ್ಲಿ ಎಸ್ ಮುನಿರಾಜ್ರವರು, ಸುಜಾತ ಮುನಿರಾಜ್ರವರು ಹಾಗೂ ಪದ್ಮಾವತಿ ನರಸಿಂಹಮೂರ್ತಿರವರು ಮತ್ತು ಬಿಎನ್ ದಿನೇಶ್ ರವರು ಸೇರಿದಂತೆ ದಿನನಿತ್ಯ ಮಹಿಳೆಯರು ಸಲ್ಲಿಸುತ್ತಿರುವ ಸೇವೆ ಮತ್ತು ಅವರ ಶ್ರಮ ಹಾಗೂ ಅವರ ಕಷ್ಟ ಸುಖಗಳು ಹಾಗೂ ಸಮಾಜದಲ್ಲಿ ಅವರ ಮಹತ್ವವನ್ನು ನೆರೆದಿದ್ದವರಿಗೆ ತಿಳಿಸಿದರು. ಇದೇ ವೇಳೆಯಲ್ಲಿ ಬಿಎನ್ ದಿನೇಶ್ ರವರು ಮತ್ತು ಸವಿತಾ ದಿನೇಶ್ ರವರು ಹಾಗೂ ರಾಜಗೋಪಾಲನಗರ ವಾರ್ಡಿನ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಆಗಮಿಸಿದ ಎಲ್ಲಾ ಗಣ್ಯರುಗಳಿಗೆ ವಿಶೇಷವಾಗಿ ಸನ್ಮಾನಿಸುವ ಮೂಲಕ ಗೌರವ ಸಲ್ಲಿಸಿದರು. ಅಷ್ಟೇ ಅಲ್ಲದೆ ಈ ಸ್ತ್ರೀ ಸಂಭ್ರಮ ಕಾರ್ಯಕ್ರಮದಲ್ಲಿ ಹಲವು ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ನಡೆದವು.
ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವ ನಮಗೆ ಸಂಬಂಧ. ಹರೀಶನ್ ಅವ್ರಿಗೆ ಸನ್ಮಾನ ಫೋಟೋ ನರಸಿಂಹಣ್ಣವರು ಹಿಂದೆ ಹಿಂದೆ ದಯಮಾಡಿ ಎಲ್ಲರೂ ಹಿಂದೆ ಹೋಗಿ ಒಂದು ಫೋಟೋ ಚೆನ್ನಾಗಿ ಬರ್ತದಿಲ್ಲ ಅಂದ್ರೆ ಬರಲ್ಲ. ಧನ್ಯವಾದಗಳು. ಆ, ದಿನೇಶ್ ಕುಮಾರ್ ಅಣ್ಣ, ಸವಿತಾ ದಿನೇಶ್ ಅವ್ರಿಗೂ ಕೂಡ.
ನಾವು ಒಬ್ಬ ಪುರುಷರಿಂದ ಹೆಣ್ಮಕ್ಳು ಇರ್ತೀವಿ ಅಂತ ಇವಾಗಲೇ ಸುಜಾತಕ್ಕ ಅವರು ಪ್ರೂವ್ ಮಾಡಿದ್ದಾರೆ. ಮತ್ತೆ ನಾವು ಏನು ಬೆಳಗ್ಗೆ ಎದ್ರೆ ಪೌರ ಕಾರ್ಮಿಕರು ಅಂತ ಮಾಡಿದ್ವಿ, ಅವರು ತುಂಬಾ ಜನ ಇರೋದೇ ಹೆಣ್ಮಕ್ಳೇ. ಆಮೇಲೆ ಹೆಣ್ಮಕ್ಳ ಶ್ರೀಶಕ್ತಿಗಳಾಗಿ ಕೆಲಸಗಳು ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಈ ಕಾರ್ಯಕ್ರಮವನ್ನು ದಿನೇಶ್ ಅವರು ತುಂಬಾ ಅಚ್ಚುಮೆಚ್ಚಾಗಿ ಇವ್ರ ಜೊತೆಗೆ ಎಲ್ಲರೂ ಸೇರಿ, ಎಲ್ಲ ನಮ್ಮ ಒಬ್ಬ ಎಲ್ಲ ಲೀಡರ್ಸ್ ಸೇರಿ ತುಂಬಾ ಅನುಕೂಲವಾಗಿ ಅಚ್ಚುಕಟ್ಟಾಗಿ ಮಾಡಿದಂತಹ ಈ ಸಮಾರಂಭ ಮತ್ತು ಸವಿತಾ ದಿನೇಶ್ ಅವರು ಇವತ್ತು ಈ ಒಂದು ಸಮಾರಂಭ ಮಹಿಳಾ ದಿನಾಚರಣೆ ಜೊತೆಗೆ ಸಮೃದ್ಧಿ ಫೌಂಡೇಶನ್ ಅಂತ ಹೊಸದಾಗಿ ದಿನೇಶ್ ಅವ್ರು ಮಾಡಿದ್ದಾರೆ. ಸಮೃದ್ಧಿ ಅಂದ್ರೆ ನನ್ನ ಅನಿಸಿಕೆ ಈ ಒಂದು ಭಾಗದ ಜನರು ಸಮೃದ್ಧಿಯಾಗಿರ್ಲಿ ಅಂತ ಒಂದು ಅವಕಾಶ.
ದಿನೇಶ್ ಅವರು ಇವತ್ತು ಶನಿವಾರ ಸಾಯಂಕಾಲ ಆಯೋಜನೆ ಮಾಡಿದರೆ ಬಂದು ಕಾರ್ಯಕ್ರಮ ನಡೆಸಿಕೊಡ್ಬೇಕು ಅಂದ್ರು. ನಮ್ಮ ಶೋಭಾ ಕರಂದ್ಲಾಜೆ ಅವರು ಬರಬೇಕಾಗಿತ್ತು, ನಾಲ್ಕಾರು ಕಾರ್ಯಕ್ರಮಗಳಿತ್ತು. ನನಗೂ ಇವತ್ತು ಸ್ವಲ್ಪ ಹುಷಾರಿರ್ಲಿಲ್ಲ. ಆದ್ರೆ ರಾಜಗೋಪಾಲ್ ನಗರ ವಾರ್ಡ್ನಲ್ಲಿ ಶ್ರೀಶಕ್ತಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರೆ ಶಾಸಕರು ಬರಲಿಲ್ಲ ಅಂತ ತಪ್ಪು ಸಂದೇಶ ಹೋಗ್ಬಾರ್ದು ಅಂತ ಹೇಳಿ ಮತ್ತೆ ಈ ಕಾರ್ಯಕ್ರಮಕ್ಕೆ ಮಹಿಳೆಯರಿಗೆ ನಾವು ಯಾವ ರೀತಿ ಬಿರುದು ಕೊಟ್ಟರು ಸಾಲದು. ಪ್ರಪಂಚದಲ್ಲಿ ಇವತ್ತು ಬೆಳಗ್ಗೆಯಿಂದ ರಾತ್ರಿವರೆಗೂ ಮಿಷನ್ ರೀತಿ ಕೆಲಸ ಮಾಡೋದು ಯಾವ್ದಾದ್ರು ಒಂದು ವಸ್ತು ಇದ್ರೆ ನಮ್ಮ ಹೆಣ್ಮಕ್ಳು. ಬೆಳಗ್ಗೆ ಎದ್ದ ಕೂಡಲೇ ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು, ಯಜಮಾನ್ರಿಗೆ ರೆಡಿ ಮಾಡಿ ಅವ್ರನ್ನ ಕಾರ್ಖಾನೆಗೋ ಕೆಲ್ಸಕ್ಕೋ ವ್ಯಾಪಾರಕ್ಕೋ ಕಳಿಸ್ಬೇಕು. ಅದರೊಟ್ಟಿಗೆ ಮತ್ತೆ ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕು, ಸಂಜೆಗೆ ತಿಂಡಿ ರೆಡಿ ಮಾಡ್ಬೇಕು, ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕು. ಇದೆಲ್ಲ ಆದ್ಮೇಲೆ ಶುಕ್ರವಾರನೋ ಮಂಗಳವಾರನೋ ಉಪವಾಸ ವ್ರತ ಮಾಡ್ಬೇಕು, ದೇವಾಲಯಗಳಿಗೆ ಹೋಗಿ ಬರ್ಬೇಕು, ಮನೆ ಸ್ವಚ್ಛ ಮಾಡ್ಕೋಬೇಕು, ಬಟ್ಟೆ ಕ್ಲೀನ್ ಮಾಡ್ಕೋಬೇಕು, ಪಾತ್ರೆ ಸಾಮಾನು ಕ್ಲೀನ್ ಮಾಡ್ಬೇಕು. ಈ ರೀತಿ ಬೆಳಗ್ಗೆಯಿಂದ ರಾತ್ರಿವರೆಗೂ ತಾನು ಊಟ ಮಾಡಿ ಮಲಗೋವರೆಗೂ ಮಿಷನ್ ರೀತಿ ಕೆಲಸ ಮಾಡುವಂತ ಶಕ್ತಿ ಭಗವಂತ ಹೆಣ್ಣು ಮಕ್ಕಳು ಕೊಟ್ಟಿದ್ದಾರೆ.
ಈ ಸಮೃದ್ಧಿ ಫೌಂಡೇಶನ್ ಅಂತ ತುಂಬಾ ದಿವಸದಿಂದ ರಿಜಿಸ್ಟ್ರೇಷನ್ ಆಗಿತ್ತು. ಇದಕ್ಕೆ ಸುಜಾತ ಅವರ ಹತ್ರ ಇನಾಗ್ರೇಷನ್ ಮಾಡ್ಬೇಕು ಅಂತ ತುಂಬಾ ದಿನಗಳಿಂದ ನಾವು ಕಾಯ್ತಾ ಇದ್ವಿ. ಅದಕ್ಕೆ ಈ ದಿನ ಸ್ಪೆಷಲಿ ಮಹಿಳಾ ದಿನಾಚರಣೆ ದಿವಸ ನಮ್ಗೆ ಸಿಕ್ಕಿರೋದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಅಕ್ಕ ಅಕ್ಕ ಅಣ್ಣ ಇಬ್ರು ಇವತ್ತು ಬಂದಿರೋದು ನಿಜವಾಗ್ಲೂ ಸೌಭಾಗ್ಯ. ನಮ್ಗೆ ಯುಗಾದಿ ಬಂತು, ಗಣೇಶ ಹಬ್ಬ ಬಂತು, ಇನ್ನೊಂದು ಹಬ್ಬ ಬಂತು, ಗೌರ್ಮೆಂಟ್ ಹಾಲಿಡೇ ಹಬ್ಬ, ಸಂಡೇ ಹಬ್ಬ ಅಂತ ಗಂಡು ಮಕ್ಳೆಲ್ಲ ನಾವು ರಜೆ ತಗೊಳ್ತೀವಿ. ಹೆಣ್ಮಕ್ಳಿಗೆ ಯಾವ ರಜೆನೂ ಇಲ್ಲ. ಅದು ನಮ್ಮಲ್ಲಿ ಹೊರತಾಗಿಲ್ಲ. ನನಗೆ ಅದನ್ನ ಹೇಳಕ್ಕೆ ತುಂಬಾ ವ್ಯಥೆ ಕೂಡ ಆಗ್ತಾ ಇದೆ. ಮುನ್ನೂರ ಅರವತ್ತೈದು ದಿವಸ ದುಡಿತಾ ಇರೋದು ಅಂತ ನಮ್ಮ ಮಹಿಳೆ ಅಂದ್ರೆ ನಮ್ಮಲ್ಲಿ ನಮ್ಮಲ್ಲಿ ಅಂತ ನಾವು ಹೇಳ್ಕೊಳ್ತೀವಿ, ನಮ್ಮ ಭಾರತದಲ್ಲೇ ಅಂತ ಹೇಳ್ತೀವಿ. ನಂದೊಂದು ರಿಕ್ವೆಸ್ಟ್, ವಾರದಲ್ಲಿ ಒಂದು ದಿವಸ ನಮ್ಮನೇಲಿ ಸೇರ್ಕೊಂಡು ಹೇಳ್ತಾ ಇದ್ದೀನಿ ನಾನು, ಒಂದ್ ದಿವಸ ರಜೆ ಕೊಡಿ ಹೆಣ್ಮಕ್ಳಿಗೆ. ಅವತ್ತು ನೀವು ಹೋಟೆಲ್ ತರಿಸ್ಕೊಳ್ತೀರೋ ಇನ್ನೊಂದು ತರಿಸ್ಕೊಳ್ತೀರೋ ಏನೋ ನನಗೆ ಗೊತ್ತಿಲ್ಲ, ಒಂದ್ ದಿವಸ ಮಾತ್ರ ರಜೆ ಕೊಡಿ. ಇವತ್ತಿಂದ ಶಬ್ದ ಮಾಡೋಣ. ಯಾಕಂದ್ರೆ ನಮ್ಮಲ್ಲಿ ಕೂಡ ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೀನಿ, ಇರಪ್ಪ ರಜೆ ತಗೊಳ್ಳಿಯಪ್ಪ, ಒಂದೇ ನೀವು ತುಂಬಾ ದುಡಿತಾ ಇರ್ತೀರ ಅಂತ. ತುಂಬಾ ನಿಜವಾಗ ವ್ಯಥೆ ಆಗ್ತಾ ಇರುತ್ತೆ. ಇಲ್ಲ ಇಲ್ಲ ಸ್ವಲ್ಪ ಮಾಡ್ಕೊಳ್ತೀನಿ ಬಿಡಿ ಪರವಾಗಿಲ್ಲ ಅಂತಿರ್ತಾರೆ. ದಯವಿಟ್ಟು ಅದು ಆಗದ್ ಬೇಡಿ. ರಾಜಗೋಪಾಲ್ ನಗರಕ್ಕೆ ಮೂರು ಬೋರ್ವೆಲ್ ಕೊಟ್ಟಿದ್ದಾರೆ, ಮೂರ್ ಬೋರ್ವೆಲ್ ರಾಜಗೋಪಾಲ್ ನಗರಕ್ಕೆ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ದುರದೃಷ್ಟ ಒಂದು ಬೋರ್ವೆಲ್ ಫೈಲ್ ಆಯ್ತು, ಎರಡು ಬೋರ್ವೆಲ್ ಬೋರ್ವೆಲ್ ಒಂದು ರಾಜಗೋಪಾಲ್ ನಗರ ಆಗಿದೆ, ಇನ್ನೊಂದು ಇನ್ನೊಂದು ಅದೇ ಭಾಗದಲ್ಲಿ ಡೌನ್ ಆಗಿದೆ. ಆಗಿದ್ದಂತ ರಾಜಗೋಪಾಲ್ ನಗರ ಕೊಡಿಸಿದ ಬೋರ್ವೆಲ್ಗೆ ನಮ್ಮ ರಾಜಗೋಪಾಲ್ ನಗರ ಬಿಜೆಪಿ ವತಿಯಿಂದ ಎಲ್ಲ ಕಡೆ ಪೈಪ್ ಲೈನ್ ನೋಡ್ಸಿದ್ವಿ. ಸುಮಾರು ಆರು ರೋಡ್ಗೆ ಎಲ್ಲಾ ಮನೆಗಳಿಗೂ ನೀರು ಹೋಗುವಂತ ಕೆಲಸಗಳನ್ನ ಮಾಡಿದೀವಿ. ಅದು ಅಣ್ಣರು ಕೂಡ ಗಮನಕ್ಕೆ ಬರ್ಲಿ ಅಂತ ಮಾತಾಡ್ತಾ ಇದ್ದೀನಿ.